Karnataka number 1 in the country. ತಲಾ ಆದಾಯದಲ್ಲಿ ನಂಬರ್ 1. ಇದರಿಂದ ಮಹಿಳೆಯರ ಉದ್ಯೋಗದ
ನಿನ್ನೆ ದಸರಾ ಭಾಷಣದಲ್ಲಿ ಸಿದ್ದರಾಮಯ್ಯನವರು ಮೇಜು ಕುಟ್ಟಿ ತಟ್ಟಿ ಜೋರ್ ಜೋರಾಗಿ ಹೇಳ್ತಾ ಇದ್ರು, ಕರ್ನಾಟಕದಲ್ಲಿ ತಲಾ ಆದಾಯ ಡಬಲ್ ಆಗಿದೆ, ಕಳೆದ 10 ವರ್ಷದಲ್ಲಿ ತಲಾ ಆದಾಯ 1 ಲಕ್ಷದಿಂದ 2 ಲಕ್ಷಕ್ಕೆ ಏರಿಕೆ ಆಗಿದೆ, ಕನ್ನಡಿಗರ ಅಭಿವೃದ್ಧಿಯನ್ನ ನಮ್ಮ ಗ್ಯಾರಂಟಿಗಳು ಮಾಡ್ತಾ ಇದ್ದಾವೆ ಅಂತ. ಹೌದು, ಸಿದ್ದರಾಮಯ್ಯನವ್ರ ಮಾತು ಸತ್ಯ. ಆದ್ರೆ ಕರ್ನಾಟಕವೇ ದೇಶದಲ್ಲಿ ನಂಬರ್ 1. ಕರ್ನಾಟಕದಲ್ಲಿ ಖರ್ಚಿಗಿಂತ ಆದಾಯ ಏನೋ ಹೆಚ್ಚಾಗಿದೆ, ಆದ್ರೆ ಕರ್ನಾಟಕಕ್ಕಿಂತ ಎಫಿಷಿಯೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇರುವಂತಹ ಜಿಲ್ಲೆಗಳಿದಾವೆ. ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಅಂದ್ರೆ ಬಜೆಟ್ಗಿಂತ ಹೆಚ್ಚು ಆದಾಯ ಗಳಿಸ್ತಾ ಇರುವಂತಹ ರಾಜ್ಯಗಳಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಟಾಪ್ 5 ಯಾವ್ದಿದೆ ಅಂದ್ರೆ ದೇಶದಲ್ಲೇ ಟಾಪ್ 5 ಬಜೆಟ್ ಅಲ್ಲಿ ಉಳಿತಾಯ ಮಾಡ್ತಾ ಇರುವಂತಹ ರಾಜ್ಯಗಳು, ಖರ್ಚಿಗಿಂತ ಆದಾಯ ಹೆಚ್ಚು ಮಾಡ್ತಾ ಇರುವಂತಹ ರಾಜ್ಯಗಳು, ಜೊತೆಗೆ ಯಾವುದು ಕೆಳಗಡೆ ಇದೆ, ಅತ್ಯಂತ ಕಡಿಮೆ ಅಂದ್ರೆ ಸಾಲದಲ್ಲಿ ಯಾವ ಯಾವ ಸಮಸ್ಯೆಯಲ್ಲಿರುವಂತಹ ರಾಜ್ಯಗಳು ಯಾವ್ದಿದೆ? ಕರ್ನಾಟಕ ಮೊದಲೇ ಹೇಳ್ಬಿಡ್ತೀನಿ 5ನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿರೋ ರಾಜ್ಯದ ಬಗ್ಗೆ ನೀವು ಅಚ್ಚರಿ ಪಡ್ತೀರಾ ಕೇಳಿದ್ರೆ. ಯಾಕೆ ಅಚ್ಚರಿ ಪಡ್ತೀರಾ? ಮೊದಲನೇ ಸ್ಥಾನದಲ್ಲಿರೋ ರಾಜ್ಯ ಯಾವುದು ಅಂದ್ರೆ ಅದು UP. ಉತ್ತರ ಪ್ರದೇಶನ ಒಂದ್ ಕಾಲದಲ್ಲಿ ಬಿಮಾರು ರಾಜ್ಯ ಅಂತ ಹೇಳ್ತಾ ಇದ್ರು. ಅಂದ್ರೆ ಇಲ್ಲಿ ಬರೀ ಸಮಸ್ಯೆಗಳೇ ತುಂಬಿಕೊಂಡಿದೆ, ಕಾಯಿಲೆಗಳು, ಕಷ್ಟಗಳು, ಬರೀ ಸವಾಲುಗಳನ್ನ ಎದುರಿಸ್ತಾ ಇರುವಂತ ರಾಜ್ಯ. ಇಲ್ಲಿ ಆದಾಯ ಇರ್ಲಿ, ಯಾವಾಗ ನೋಡಿದ್ರು ಖೋತ. ಅಂದ್ರೆ ಅತ್ಯಂತ ಹೆಚ್ಚು ಜನಸಂಖ್ಯೆ ಇರುವಂತ ರಾಜ್ಯ, ಅತ್ಯಂತ ದೊಡ್ಡ ರಾಜ್ಯ, ಇದರ ನಿರ್ವಹಣೆ ಕಷ್ಟ, ಇಲ್ಲಿ ಬಡತನ ಹೆಚ್ಚಾಗಿದೆ. ನಾವು ನೋಡಿದ್ರೆ ಬೆಂಗಳೂರಲ್ಲಿ ಹೆಚ್ಚಿನ ಜನ ಉದ್ಯೋಗಕ್ಕೆ ಬರುವವರು UP ಅವರಾಗಿರ್ತಾರೆ, ಬಿಹಾರದವರಾಗಿರ್ತಾರೆ. ಹಾಗಾಗಿ UP ಒಂದು ಕಾಲದಲ್ಲಿ ಏನಿತ್ತು ಅದು Yogi Adityanath ಕೈಗೆ ಸಿಕ್ಕಿದ ನಂತರ ಬದಲಾಗ್ತಾ ಇದೆ, ಮ್ಯಾಜಿಕ್ ಆಗಿದೆ. ತುಂಬಾ ಜನ Yogi Adityanath ಅಂದ್ರೆ ಬುಲ್ಡೋಸರ್ ಬಾಬಾ, ಬರೀ ಏನು ಬುಲ್ಡೋಸರ್ ನುಗ್ಸೋದು ಅಂತೆಲ್ಲ ಈ ಪ್ರಗತಿಪರರು ಅಂತ ಹೇಳ್ತಾರಲ್ಲ, ಅವ್ರು ಹೇಳ್ತಾ ಇದ್ರು. ಪ್ರಗತಿಪರರು ಹೇಳೋ ರೀತಿ ಇಲ್ಲ, ನಿಜವಾದ ಪ್ರಗತಿಯನ್ನ ಯೋಗಿ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರು ಮೇಜು ಕುಟ್ಟಿ ಎದೆ ತಟ್ಟಿ ಲಬ ಡಬ ಲಬ ಡಬ ಅಂತ ಹೇಳ್ತಾ ಇದಾರಲ್ಲ, ಅಂತ ಅದ್ಭುತ ಪ್ರಗತಿ ಏನು ಕರ್ನಾಟಕದಲ್ಲ. 5ನೇ ಸ್ಥಾನದಲ್ಲಿದೆ ಕರ್ನಾಟಕ. UP ಅಂತ ರಾಜ್ಯನ ಮೊದಲನೇ ಸ್ಥಾನಕ್ಕೆ ತಗೊಂಡೋಗೋದು ಅಂದ್ರೆ ತಮಾಷೆ ಏನ್ರಿ? ನಿಜವಾಗ್ಲೂ Yogi Adityanath ಆಡಳಿತಕ್ಕೆ ಜೈ ಅನ್ಲೇಬೇಕು. ಇತ್ತೀಚೆಗೆ ಒಂದು ರಿಪೋರ್ಟ್ ಅನ್ನ ಮಾಡಿತ್ತು ಅಂದ್ರೆ ನ್ಯಾಷನಲ್ ಮೀಡಿಯಾ ಒಂದು, ಇಂಡಿಯಾ ಟುಡೇ ಇರಬಹುದು, ಇಲ್ಲ ಬೇರೆ ಯಾವ್ದು ಇರಬಹುದು, ಅವರು ಕೂಡ ಅತ್ಯಂತ ಇಫೆಕ್ಟಿವ್ ಆದಂತ ಮುಖ್ಯಮಂತ್ರಿಗಳು ಅಂತ ಬಂದಾಗ Yogi Adityanath ಟಾಪ್ ಅಲ್ಲಿದ್ರು. ಒಂದೇ ಒಂದು ಕಾರಣ ನಾನು ನಿಮಗೆ ಇಲ್ಲಿ ಮುಖ್ಯ ವಿಷಯನ ಹೇಳ್ಬಿಡ್ತೀನಿ. ಅಂದ್ರೆ ಯಾವ್ದಾದ್ರು ಒಂದು ರಾಜ್ಯ ಅಭಿವೃದ್ಧಿ ಆಗಬೇಕು, ಹೆಚ್ಚಿನ ಅಲ್ಲಿಗೆ ಒಂದಷ್ಟು ಪ್ಲಾನ್ಸ್ ಗಳು ಬರಬೇಕು, ಅನುದಾನಗಳು, ಯೋಜನೆಗಳು ಬರಬೇಕು, ಆ ರಾಜ್ಯಕ್ಕೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬರಬೇಕು ಎಸ್ಪೆಷಲಿ ಅಂತ ಹೇಳಿದ್ರೆ ಅಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಮೂಲಭೂತ ಸೌಕರ್ಯ ಇದೆರಡು ಕರೆಕ್ಟ್ ಆಗಿದ್ರೆ ಮಾತ್ರ ಬರ್ತವೆ. ಕಾನೂನು ಸುವ್ಯವಸ್ಥೆ ಅನ್ನೋದು Yogi Adityanath ಬಂದ ನಂತರ ಉತ್ತರ ಪ್ರದೇಶದಲ್ಲಿ ಸಖತ್ತಾಗಿ ವರ್ಕ್ ಆಗಿದೆ. ಅಂದ್ರೆ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಮೊನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಒಬ್ರು ಹೆಣ್ಣು ಮಗಳು ಅಯೋಧ್ಯೆಯಲ್ಲಿ ರಾತ್ರಿ 2 ಗಂಟೆಯಲ್ಲಿ ಆನ್ಲೈನ್ ಡೆಲಿವರಿ, ಫುಡ್ ಡೆಲಿವರಿ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡಿಸಿದಾಗ ಹೆಣ್ಮಗಳು ಹೇಳ್ತಾರೆ, ಅಯೋಧ್ಯೆಯಲ್ಲಿ ಯಾವ ಭಯನೂ ಇಲ್ಲ, ಅಂಗಡಿ, ಪ್ರತಿ ಬೀದಿಯಲ್ಲಿ ಕೂಡ ಪೊಲೀಸರು ಇರ್ತಾರೆ. ಹೆಣ್ಣು ಮಕ್ಕಳು ರಾತ್ರಿ ಫುಡ್ ಡೆಲಿವರಿ ಮಾಡಬಹುದು ಅಂದ್ರೆ ಎಷ್ಟರ ಮಟ್ಟಿಗೆ ಕಾನೂನು ಸುವ್ಯವಸ್ಥೆ ಇದೆ ಉತ್ತರ ಪ್ರದೇಶದಲ್ಲಿ ಅನ್ನೋದು ನೋಡ್ಬೋದು. ಮತ್ತೆ ಒಂದೇ ಒಂದು ಗಣಪತಿ ವಿಸರ್ಜನೆಯಲ್ಲಿ ಕೂಡ ಗಲಾಟೆ ಆಗೋದಿಲ್ಲ. ಕರ್ನಾಟಕದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಗಲಾಟೆಗಳು, ಎಂತ ದೊಡ್ಡ ಇಶ್ಯೂ ಆಯ್ತು ಮದ್ದೂರಿನ ನಮ್ಗೆಲ್ಲ ಗೊತ್ತಿದೆ. ಆದ್ರೆ UP ಅಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿದೆ ಅಂದ್ರೆ ಯಾರಾದ್ರೂ ಬಾಲ ಬಿಚ್ಚಿದ್ರೆ ಬಾಲ ಕಟ್ ಮಾಡಿ ಜೈಲೊಳಗಡೆ ಹಾಕ್ತಾರೆ. ಹಾಗೇನೆ ಮೂಲಭೂತ ಸೌಕರ್ಯಕ್ಕೆ UP ಅಲ್ಲಿ ಅತ್ಯಂತ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಲಾಗ್ತಾ ಇದೆ. ಅಯೋಧ್ಯೆ ಬಂದ ನಂತರವಂತೂ ಮತ್ತಷ್ಟು, ಅಂದ್ರೆ ಅಲ್ಲಿ ಪ್ರವಾಸೋದ್ಯಮ ಡೆವಲಪ್ ಆಗೋದಕ್ಕೆ ಅಲ್ಲಿ ಏರ್ಪೋರ್ಟ್ಗಳು ಹೆಚ್ಚಾಗಿದೆ, ಇಂಡಸ್ಟ್ರೀಸ್ ಹೆಚ್ಚಾಗ್ತಾ ಇದೆ. ಬ್ರಹ್ಮೋಸ್ ಉತ್ಪಾದನೆ ಮಾಡುವಂತ ಅಂದ್ರೆ ಅತ್ಯಂತ ದೊಡ್ಡ ಶಸ್ತ್ರಾಸ್ತ್ರ ತಯಾರಿಕಾ ಘಟಕವನ್ನ, ಬ್ರಹ್ಮೋಸ್ ಘಟಕವನ್ನ ಅಲ್ಲಿ ಶುರು ಮಾಡಲಾಗಿದೆ. ಹೀಗೆ UP ಅತ್ಯಂತ ವೇಗವಾಗಿ ಬೆಳೀತಾ ಇದೆ. ಇದನ್ನ ಆದಾಯ ಮತ್ತು ಖರ್ಚು ಏನು ಲೇಖಪಾಲರು ಕೊಡ್ತಾರಲ್ಲ, ಮಹಾಲೇಖಪಾಲರು CAG ವರದಿ, ಅದು ಹೇಳ್ತಾ ಇದೆ ಈ ಬಜೆಟ್ ಅಲ್ಲಿ ಅತ್ಯಂತ ಹೆಚ್ಚಿನ ಉಳಿತಾಯವನ್ನ ಮಾಡ್ತಾ ಇರುವಂತಹ ರಾಜ್ಯ ಉತ್ತರ ಪ್ರದೇಶ ಅಂತ. ಅಂದ್ರೆ ಉತ್ತರ ಪ್ರದೇಶ 37,263 ಕೋಟಿಯನ್ನ ದಾಖಲಿಸಿದೆ ಇಲ್ಲಿ. ಅದು ಕರ್ನಾಟಕಕ್ಕಿಂತ 2 ಪಟ್ಟಿದೆ, 2 ಪಟ್ಟಿಗಿಂತನೂ ಜಾಸ್ತಿ ಇದೆ. ಕರ್ನಾಟಕ 13,496 ಕೋಟಿ ಹೆಚ್ಚುವರಿ ಆದಾಯವನ್ನ ಈ ಸಾಲಲ್ಲಿ ದಾಖಲಿಸಿದೆ. ಹಾಗಾಗಿ ಟಾಪ್ 5 ರಾಜ್ಯಗಳನ್ನ ನೋಡೋದಾದ್ರೆ ಉತ್ತರ ಪ್ರದೇಶ ನಂಬರ್ 1 ಸ್ಥಾನದಲ್ಲಿದ್ರೆ ಗುಜರಾತ್ 2ನೇ ಸ್ಥಾನದಲ್ಲಿದೆ. ಅಂದ್ರೆ ಉತ್ತರ ಪ್ರದೇಶದ ಆ ವ್ಯಾಪ್ತಿಯನ್ನು ನೋಡಿ, ಅದು 37,000 ಕೋಟಿ ಇದ್ರೆ ಗುಜರಾತಿಗೆ ಬರುವಾಗ 19,000 ಕೋಟಿ. ರಾಜ್ಯ ಕೂಡ ದೊಡ್ಡದು, ಆದರೆ ಉತ್ಪಾದನೆ ಹೆಚ್ಚಾಗ್ತಾ ಇದೆ ರಾಜ್ಯದಲ್ಲಿ ಅಂತ. ಅದಾದ ನಂತರ ಒಡಿಸ್ಸಾ 19,456 ಕೋಟಿ. ಅದಾದ ನಂತರ ಜಾರ್ಖಂಡ್, ಒಂದು ಸಣ್ಣ ರಾಜ್ಯ, ಜಾರ್ಖಂಡಲ್ಲಿ 13,564 ಕೋಟಿ ಬಜೆಟ್ಗಿಂತ ಹೆಚ್ಚುವರಿ ಆದಾಯವನ್ನು ಮಾಡಲಾಗಿದೆ. ಅದಾದ ನಂತರ ಕರ್ನಾಟಕ ಬರುತ್ತೆ. ಉತ್ತರ ಪ್ರದೇಶ್, ಗುಜರಾತ್, ಒಡಿಶಾ, ಜಾರ್ಖಂಡ್ ನಂತರ ಕರ್ನಾಟಕ ಬರುತ್ತೆ, 13,496 ಕೋಟಿ. ಕರ್ನಾಟಕ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಎದೆ ತಟ್ಟಿ, ಮೇಜು ತಟ್ಟಿ, ಭುಜ ತಟ್ಟಿ ಹೇಳಿದಾಗೆ ಹೌದು, ಕರ್ನಾಟಕ ಅಭಿವೃದ್ಧಿಯಲ್ಲಿದೆ. ಆದರೆ ಒಂದು ದೊಡ್ಡ ರಾಜ್ಯ UP ಸಾಧಿಸ್ತಾ ಇರೋದನ್ನ ಸಣ್ಣ ರಾಜ್ಯ ಕರ್ನಾಟಕ ಸಾಧಿಸಕ್ ಆಗ್ತಾ ಇಲ್ಲ. ಅದಂತೂ ಇಲ್ಲಿ ನೇರವಾಗಿ ಕಾಣಿಸ್ತಾ ಇರುವಂತದ್ದು. ಇನ್ನು ಅತ್ಯಂತ ಹೆಚ್ಚು ಕೊರತೆ ಇರುವಂತ ಬಜೆಟ್ ಅಲ್ಲಿ ಆದಾಯಕ್ಕಿಂತ ಕಡಿಮೆ ಗಳಿಕೆ ಮಾಡ್ತಾ ಇರುವಂತ, ಜನರ ಮುಂದೆ ಇಡ್ತಾರಲ್ಲ ಆ ಬಜೆಟ್ ಇಟ್ಟಿದ್ದಕ್ಕಿಂತ ಕಡಿಮೆ ಆದಾಯವನ್ನ ಗಳಿಸ್ತಾ ಇರುವಂತ ರಾಜ್ಯಗಳಿದಾವಲ್ಲ, ಇವುಗಳಲ್ಲಿ Andhra Pradesh 43,488 ಕೋಟಿ ಕಡಿಮೆ, ಬಜೆಟ್ಗಿಂತ ಕಡಿಮೆ. ತಮಿಳುನಾಡು 36,215 ಕೋಟಿ, ರಾಜಸ್ಥಾನ 31,491 ಕೋಟಿ, ಪಶ್ಚಿಮ ಬಂಗಾಳ 27,000 ಕೋಟಿ, Kerala 9,000 ಕೋಟಿ, ಮಹಾರಾಷ್ಟ್ರ 1,000 ಕೋಟಿ. ಅಂದ್ರೆ ದಕ್ಷಿಣದ ರಾಜ್ಯಗಳು ಹೆಚ್ಚಿನ ಆದಾಯವನ್ನ ಕಳ್ಕೊಳ್ತಾ ಇದ್ದಾವೆ. ಇಲ್ಲಿ Andhra Pradesh ಇರ್ಬೋದು, ತಮಿಳುನಾಡು ಇರ್ಬೋದು, ಅಥವಾ Kerala ಇರ್ಬೋದು, 3 ರಾಜ್ಯಗಳಿದ್ದಾವೆ. ಆದರೆ ಅಭಿವೃದ್ಧಿ ವಿಚಾರ ಬಂದಾಗ ಕರ್ನಾಟಕ 5ನೇ ಸ್ಥಾನದಲ್ಲಿದೆ. ಕರ್ನಾಟಕ ಒಂದೇ ಇರುವಂಥದ್ದು, ಅದು 5ನೇ ಸ್ಥಾನದಲ್ಲಿದೆ. ಹಾಗೆ ನೋಡಿದರೆ ದಕ್ಷಿಣದಲ್ಲಿ ಕರ್ನಾಟಕ ಹೆಚ್ಚಿನ ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ. siddaramaiah ನವರು ಹೇಳಿದ್ರು ಅಂತ ನಾನು ನಿನ್ನೆ ದಸರಾ ಭಾಷಣದಲ್ಲಿ ನಿಮ್ಗೆ ಹೇಳಿದೆ. 1 ಲಕ್ಷ ಇದ್ದಂತಹ ತಲಾದಾಯ 2 ಲಕ್ಷಕ್ಕೆ ಏರಿಕೆಯಾಗಿದೆ. ಹಾಗಾಗಿ ಕಳೆದ 10 ವರ್ಷಗಳಲ್ಲಿ ಕರ್ನಾಟಕ ಅಭಿವೃದ್ಧಿ ವೇಗವನ್ನು ದಾಖಲಿಸ್ತಾ ಇದೆ. ಹಾಗೆ ಬೆಂಗಳೂರು ಅತ್ಯಂತ ಹೆಚ್ಚು ಉದ್ಯೋಗಗಳನ್ನು ಕೊಡುವಂಥದ್ದಾಗಿರ್ಬೋದು, ಸ್ಟಾರ್ಟಪ್ ಹಬ್ ಆಗಿರ್ಬೋದು, ಇಲ್ಲಿ ಹೆಚ್ಚೆಚ್ಚು ಹೊಸ ಬಿಸ್ನೆಸ್ಗಳು ಶುರುವಾಗ್ತಾ ಇದ್ದಾವೆ. ಇದು ಭಾರತಕ್ಕೆ ಕೂಡ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ. ಆದ್ರೆ ನಾವೇ ಹೆಚ್ಚು ನಾವೇ ಮೇಲು ಅಂತ ಎದೆ ತಟ್ಕೊಂಡು ಮೋದಿ ರಾಜ್ಯಗಳು ಏನ್ ಮಾಡಿದ್ದಾರೆ ಅಂತ ಕೇಳುವಂತ siddaramaiah ನವರಿಗೆ ಇದು ಒಂಥರದ ಸರಿಯಾದ ಇಂಜೆಕ್ಷನ್ ಇದ್ದಾಗಿದೆ. UP Yogi Adityanath ಮಾಡ್ತಾ ಇರೋ ಅಭಿವೃದ್ಧಿ ನೀವು ಮಾಡಿ, ಆದಾಯದಲ್ಲಿ ಉಳಿತಾಯ ಮಾಡಿ. ಅವರು ಮಹಿಳೆಯರಿಗೆ ಉಚಿತ ಕೊಡ್ತಾ ಇಲ್ಲ 2000, ಅವ್ರು ಯಾವ ಗ್ಯಾರಂಟಿಗಳನ್ನು ಕೊಡ್ತಾ ಇಲ್ಲ. ಅವ್ರು ಕೊಡದೇ ಇದ್ರು ಅಲ್ಲಿನ ಜನರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರನ್ನ ಅವ್ರು ಆಯ್ಕೆ ಮಾಡ್ತಾ ಇದ್ದಾರೆ. ಮತ್ತೆ ಕರ್ನಾಟಕದಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿರ್ಲಿಲ್ಲ 2023ರವರೆಗೂ, 18ರಿಂದ ನೀವೇ ಇದ್ದಿದ್ದು 2013ರಿಂದ 18ರವರೆಗೂ. ಆಮೇಲೆ ಯಾಕೆ ಆಯ್ಕೆ ಮಾಡಲಿಲ್ಲ? ನೀವು ಗ್ಯಾರಂಟಿಗಳನ್ನ ಕೊಡ್ತೀರಾ ಅನ್ನೋ ಕಾರಣಕ್ಕೆ ಜನ ಆಯ್ಕೆ ಮಾಡಿದ್ದಾರೆ. ಕೊಟ್ಟ ಮೇಲೆ ಮತ್ತೆ ಆಯ್ಕೆ ಮಾಡ್ತಾರಾ ಯೋಚನೆ ಮಾಡಿ. ಯಾಕೆಂದ್ರೆ ನೀವು ಕೊಡ್ತಾ ಇರೋದು 6 ತಿಂಗಳಿಗೋ 3 ತಿಂಗಳಿಗೋ ಗ್ಯಾರಂಟಿನ. ಹೆಣ್ಮಗಳ ಅಕೌಂಟ್ಗೆ ಪ್ರತಿ ತಿಂಗಳು ದುಡ್ಡು ಬರ್ತಾ ಇಲ್ಲ. ನೀವು ಪ್ರತಿ ತಿಂಗಳು ಕೊಟ್ರೇನೆ ಆಯ್ಕೆ ಮಾಡೋದು ಡೌಟ್ ಇದೆ. ಕೊಡೋದು ಯಾವುದು? ನಮ್ ದುಡ್ಡನ್ನೇ. ನಮ್ ದುಡ್ಡು ನಮಗ್ ಕೊಡೋದಕ್ಕೆ ಇಷ್ಟು ಬಿಲ್ಡಪ್ ತಗೋತಾರ? ಬಸ್ ಸ್ಟಾಪ್ಗಳಲ್ಲಿ ಅಡ್ವರ್ಟೈಸ್ಮೆಂಟು, ಬಸ್ಗಳ ಮೇಲೆ ಅಡ್ವರ್ಟೈಸ್ಮೆಂಟು, ಕಂಡ್ ಕಂಡಲ್ಲೆಲ್ಲ ಹೋರ್ಡಿಂಗ್ಸು, ಡಿಜಿಟಲ್ ಬೋರ್ಡ್ಗಳಲ್ಲಿ ನಾವು ಹೇಳಿದಂತೆ ಏನು ನುಡಿದಂತೆ ನಡೆದಿದ್ದೇವೆ. ಏನ್ ನುಡಿದಂತೆ ನಡೆದಿರೋದು? ಪ್ರತಿ ತಿಂಗಳು ಅಕೌಂಟ್ಗೆ 2000 ಅಂದ್ರೆ ಎಲ್ಲಿ ಪ್ರತಿ ತಿಂಗಳು ಬರ್ತಾ ಇದೆ? 3 ತಿಂಗಳಿಗೋ 6 ತಿಂಗಳಿಗೋ ಬರುತ್ತೆ. ಒಂದ್ಸರಿ 2 ತಿಂಗಳದ ಹಾಕ್ತಾರೆ, ಒಂದ್ಸರಿ 3 ತಿಂಗಳದ ಹಾಕ್ತಾರೆ, ಒಂದ್ಸರಿ ಹಾಕಿದ್ರಲ್ಲಿ ಯಾವುದು ಅಂತ ಗೊತ್ತಾಗೋದಿಲ್ಲ, ಅದು ಕರೆಕ್ಟಾಗಿ ಬರ್ತಾ ಇದೆಯಲ್ವೋ ಕ್ಲಾರಿಟಿ ಇರಲ್ಲ. ಒಟ್ಟಾರೆ ಅಧ್ವಾನದಲ್ಲಿ ಕರ್ನಾಟಕ ಮುಂದೆ ಹೋಗ್ತಾ ಇದೆ ಅನ್ನೋದೇ ಒಂದು ಒಳ್ಳೆ ವಿಚಾರ ಅಂತ ಅನ್ಬೋದು. ಅಂದ್ರೆ ಈ ಆದಾಯದ ವಿಚಾರದಲ್ಲಿ ತಲಾದಾಯ ಇರ್ಬೋದು, ರಾಜ್ಯದ ಆದಾಯ ಇರ್ಬೋದು, ಹೆಚ್ಚಾಗ್ತಾ ಇದೆ. ಆದ್ರೆ ಅದನ್ನ ಕೊಳ್ಳೆ ಹೊಡೆದು ನುಂಗಿ ನೀರು ಕುಡಿಯುವಂತ ಅಧಿಕಾರಿ ವರ್ಗ, ರಾಜಕಾರಣಿಗಳಿದ್ರೆ ಜನರಿಗೇನು ಅದರಿಂದ ಲಾಭ ಸಿಗಲ್ಲ.